ವಿರಾಜಪೇಟೆಯ ಪುರಸಭೆ ವ್ಯಾಪ್ತಿಯಲ್ಲಿ ಹೊಸದಾಗಿ ವೀವ್ ಪಾಯಿಂಟ್ ನಿರ್ಮಿಸಲು ಸರ್ಕಾರದಿಂದ ಅನುಮೋದನೆ ಪಡ್ಕೊಂಡಿರುವ ಸ್ಥಳದ ವೀಕ್ಷಣೆ ಹಾಗೂ ಪರಿಶೀಲನೆಯನ್ನ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಅಜ್ಜಿಕುಟ್ಟಿರ ಎಸ್ ಪೊನ್ನಣ್ಣ ಅವರು ಕೈಗೊಂಡರು. ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಯೋಜನೆಗಳನ್ನು ರೂಪಿಸ್ತಾ ಶ್ರಮಿಸ್ತಾ ಇರುವ ಶಾಸಕರು ವಿರಾಜಪೇಟೆ ಪುರಸಭೆ ವ್ಯಾಪ್ತಿಯಲ್ಲಿ ಪ್ರವಾಸಿಗರನ್ನ ಸೆಳೆಯಲು ಸೂಕ್ತ ಸ್ಥಳದಲ್ಲಿ ವೀವ್ ಪಾಯಿಂಟ್ ಸ್ಥಾಪಿಸುವ ಉದ್ದೇಶವನ್ನು ಹೊಂದಿದ್ರು. ಇದಕ್ಕೆ ಸ್ಥಳವನ್ನು ಕೂಡ ಗುರುತಿಸಲಾಗಿದ್ದು ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಸಿದ್ರು. ಈಗ ಸರ್ಕಾರದಿಂದ 1,74,00,000 ರೂಪಾಯಿ ಅನುಮೋದನೆ ದೊರಕಿದ್ದು, ಸ್ಥಳೀಯ ಪ್ರಮುಖರು ಹಾಗೂ ಅಧಿಕಾರಿಗಳೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿ ಶಾಸಕರು ಪರಿಶೀಲನೆ ನಡೆಸಿದರು. ಈ ಹಿಂದೆ ಬಟರ್ಫ್ಲೈ ಪಾರ್ಕ್ ಮಾಡಲು ಪಟ್ಟಣ ಪಂಚಾಯಿತಿ ಸಭೆಯಲ್ಲಿ ಎಲ್ಲ ಸದಸ್ಯರು ಒಮ್ಮತದ ಅಭಿಪ್ರಾಯ ವ್ಯಕ್ತಪಡಿಸಿದರು. ಕೆಲವು ಸಣ್ಣ ಪುಟ್ಟ ಸಮಸ್ಯೆಯಿಂದಾಗಿ ಆ ಕಾಮಗಾರಿ ನಡೆಯದೆ ಬಾಕಿ ಉಳಿದಿತ್ತು. ಪ್ರಸ್ತುತ ಶಾಸಕರು ಅಂದು ನಿಂತು ಹೋಗಿದ್ದ ಅನುದಾನವನ್ನು ಮರಳಿ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಕಳೆದ ಕೆಲವು ದಿನಗಳ ಹಿಂದೆ ಇದೇ ಸ್ಥಳದಲ್ಲಿ ಮದ್ಯದ ಬಾಟಲಿ ಹಾಗೂ ಇನ್ನಿತರ ಪದಾರ್ಥವನ್ನು ತಿಂದು ಅಲ್ಲಲ್ಲಿ ಬಿಸಾಕಿದ್ರು. ಶಾಸಕರ ನೇತೃತ್ವದಲ್ಲಿ ಪುರಸಭೆ ವತಿಯಿಂದ ಹಾಗೂ ದಂತ ವೈದ್ಯಕೀಯ ಕಾಲೇಜು ವಿದ್ಯಾರ್ಥಿಗಳಿಂದ ಶ್ರಮದಾನದ ಮೂಲಕ ಸ್ವಚ್ಛಗೊಳಿಸಲಾಗಿತ್ತು. ಅಲ್ಲದೆ ಈ ಸ್ಥಳದಲ್ಲಿ ಪೊಲೀಸ್ ಗಸ್ತು ತಿರುಗುವಂತೆ ಪೊಲೀಸರಿಗೆ ಸೂಚನೆ ನೀಡಲಾಗಿತ್ತು.
ಸಮಸ್ಯೆ ಏನಂತ ಹೇಳಿದ್ರೆ, ಪ್ರವಾಸಿಗರು ಮತ್ತು ಇಲ್ಲಿ ಬೇರೆ ಬೇರೆಯವರು ಬಂದು ಈ ಜಾಗ ಭಾಳ ನೈಸರ್ಗಿಕವಾಗಿ ಮತ್ತು ಪರಿಸರದ ಸೌಂದರ್ಯವನ್ನು ನೋಡ್ಲಿಕ್ಕೆ ಭಾಳ ಚೆನ್ನಾಗಿದೆ. ಅದಕ್ಕೆ ಇಲ್ಲಿ ಬಂದು ರಾತ್ರಿ ಹೊತ್ತು ಗಲಾಟೆ ಮಾಡ್ತಾರೆ, ಬಾಟ್ಲ್ಗಳು ಹೊಡಿತಾರೆ ಅಂತೇಳಿ ಕಳೆದ ಬಾರಿ ನಾವು ಇಲ್ಲಿ ಬಂದಾಗ ನೂರಾರು ಬಾಟ್ಲ್ಗಳನ್ನು ಮಾಡಿ ಕ್ಲೀನ್ ಮಾಡಿದ್ವಿ ಒಂದ್ಸತಿ. ಆಗ ಇಲ್ಲಿಗೊಂದು ಶಾಶ್ವತವಾದಂಥ ಪರಿಹಾರವನ್ನು ತರಬೇಕು ಅಂತ ಎಲ್ಲ ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ನನಗೆ ಒತ್ತಾಯವನ್ನು ಮಾಡಿದರು. ಅದಕ್ಕೆ ಈಗ ಇದನ್ನು ಬಳಸಿ ಈ ಒಂದು ಪರಿಸರಕ್ಕೆ ಹಾನಿಯಾಗದಂಥ ರೀತಿಯಲ್ಲಿ ಒಂದು ಯೋಜನೆಯನ್ನು ಮಾಡಬೇಕು ಅಂತೇಳಿ ಡಲ್ಟ್ ಅಂತ ಹೇಳುವಂಥ ಸಂಸ್ಥೆ ಈಗಾಗಲೇ ಹಲವಾರು ನಮ್ಮ ಪುರಸಭೆಯಲ್ಲಿರುವಂಥ ಕಾರ್ಯಕ್ರಮಗಳಿಗೆ ಅವರು ಹಣ ಒದಗಿಸಿದ್ದಾರೆ. ಅವರೀಗ 1 ಕೋಟಿ 70 ಲಕ್ಷದಲ್ಲಿ ಇಲ್ಲೊಂದು ವ್ಯೂ ಪಾಯಿಂಟನ್ನು ಮಾಡಿ ಮತ್ತು ಒಂದು ಸೆಕ್ಯೂರಿಟಿಗೆ ಒಂದು ಕ್ಯಾಬಿನ್ ಮಾಡಿ, ಮತ್ತು ಕಾಫಿ ಟೀ ಮಾಡುವಂಥ ಒಂದು ಮಳಿಗೆಗೆ ಅವಕಾಶ ಮಾಡಿಕೊಟ್ಟು, ಯಾರೂ ಇಲ್ಲಿ ರಾತ್ರಿ ಹೊತ್ತು ದುರ್ಬಳಕೆ ಆಗಬಾರ್ದು, ಇಲ್ಲಿರುವಂಥ ಸ್ಥಳೀಯರಿಗೆ ಸಮಸ್ಯೆ ಆಗಬಾರ್ದು. ಅದೇ ಸಂದರ್ಭದಲ್ಲಿ ಈ ಒಂದು ಸೌಂದರ್ಯವನ್ನು ಕೂಡ ಸವಿಸಲಿಕ್ಕೆ ಅವಕಾಶ ಇರಬೇಕು ನಾಗರಿಕರಿಗೆ ಅಂತ ಹೇಳುವಂಥ ಒಂದು ಯೋಜನೆಯನ್ನು ರೂಪಿಸಿದ್ವಿ. ಕೆಳಗೆಯಿಂದ ಪಾದಚಾರಿಗಳು ಬರಲಿಕ್ಕೂ ಕೂಡ ಅವ್ರಿಗೆ ಅನುಕೂಲ ಮಾಡುವಂಥದ್ದು, ಸ್ಟೆಪ್ಸ್ ಮಾಡುವಂಥದ್ದು, ಅಂಥ ಕಾರ್ಯಕ್ರಮ. ಮತ್ತು ಇಲ್ಲಿ ದಾರಿದೀಪ ಮತ್ತು ಡಸ್ಟ್ಬಿನ್, ಹೋದ ಸತಿನೇ ಡಸ್ಟ್ಬಿನ್ ಕೊಡ್ತೀವಿ ಅಂತ ಹೇಳಿದ್ವಿ. ಡಸ್ಟ್ಬಿನ್ ಕೊಟ್ಟರೆ ಸಾಲದು, ಡಸ್ಟ್ಬಿನಲ್ಲಿ ಹಾಕಬೇಕು ಜನ ಕೂಡ. ಅದಾಗಿ ಅದನ್ನೆಲ್ಲ ಮಾಡಿ ಇಲ್ಲಿ ಒಂದು ಸುಸಜ್ಜಿತವಾದಂಥ ಒಂದು ಯೋಜನೆಯನ್ನು ರೂಪಿಸಿದ್ವಿ.
ವ್ಯೂ ಪಾಯಿಂಟ್ ಆಗೋದ್ರಲ್ಲಿ.
ವ್ಯೂ ಪಾಯಿಂಟ್ ಈಗಾಗಲೇ ಅಪ್ರೂವ್ ಆಗಿ ಬಂದಿದೆ. ಈ ಸ್ವಲ್ಪ ತಾಂತ್ರಿಕವಾದಂಥ ಬದಲಾವಣೆಯನ್ನು ಮಾಡಿ ಇಂಜಿನಿಯರ್ಗಳ ಜೊತೆ ಕೂತು ಯಾವ ಕಾರಣಕ್ಕೂ ಕೂಡ ಇಲ್ಲಿದ ಪರಿಸರಕ್ಕೆ ಹಾನಿ ಆಗಬಾರ್ದು. ಅದೇ ಸಂದರ್ಭದಲ್ಲಿ ಸ್ಥಳೀಯರಿಗೆ ಕೂಡ ಅನುಕೂಲ ಆಗಬೇಕು ಅಂತ ಹೇಳುವಂಥದ್ದು.
ಈ ಸಂದರ್ಭ ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪಟ್ಟಡ ರಂಜಿ ಪೂಣಚ್ಚ, ನಗರ ಕಾಂಗ್ರೆಸ್ ಅಧ್ಯಕ್ಷರಾದ ಮಾದಂಡ ತಿಮ್ಮಯ್ಯ, ಪುರಸಭೆ ಅಧ್ಯಕ್ಷರಾದ ಎಂಕೆ ದೇಚಂಬ, ಉಪಾಧ್ಯಕ್ಷೆ ಫಸಿಯಾ ತಬಸ್ಸುಂ, ಪುರಸಭೆ ಸದಸ್ಯರಾದ ರಾಜೇಶ್ ಡಿಪಿ, ಮೊಹಮ್ಮದ್ ರಫಿ, ಬೆನ್ನಿ ಅಗಸ್ಟಿನ್, ರಜನಿಕಾಂತ್, ಅಬ್ದುಲ್ ಜಲೀಲ್, ಸುನೀತಾ ಜೂನಾ, ಮತೀನ್, ಪುರಸಭೆ ನಾಮನಿರ್ದೇಶಿತ ಸದಸ್ಯರು, ಮುಖ್ಯಾಧಿಕಾರಿ ನಾಚಪ್ಪ, ತಹಶೀಲ್ದಾರ್ ಪ್ರವೀಣ್, ಕಂದಾಯ ಅಧಿಕಾರಿ ಹರೀಶ್, ಪುರಸಭೆಯ ಕಚೇರಿಯ ಸಿಬ್ಬಂದಿಗಳು, ಪಕ್ಷದ ಪ್ರಮುಖರು ಹಾಜರಿದ್ದರು.